ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವೃಶ್ಚಿಕ ರಾಶಿಯ ಜನರೇ, ನಿಮ್ಮ ಜೀವನ ಎಂದಿಗೂ ಸಾಮಾನ್ಯವಾಗಿರೋದಿಲ್ಲ. ನಿಮ್ಮೊಳಗೆ ಒಂದು ಅಗ್ನಿ ಇದೆ, ಒಂದು ರಹಸ್ಯವಿದೆ, ಒಂದು ಆಳವಾದ ಶಕ್ತಿ ಇದೆ. ಅದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನೀವು ಮೌನವಾಗಿದ್ರೂ ಕೂಡ ನಿಮ್ಮ ಕಣ್ಣುಗಳು ಮಾತನಾಡುತ್ತೆ. ನೀವು ಕಡಿಮೆ ಮಾತನಾಡ್ತಾ ಇರ್ತೀರಾ, ಆದರೆ ಮಾತನಾಡಿದರೆ ನೇರವಾಗಿ ಹೃದಯಕ್ಕೆ ತಾಕುತ್ತೆ. ಅದಕ್ಕೆ ನಿಮ್ಮ ಜೀವನದಲ್ಲಿ ಪ್ರೀತಿ ಕೂಡ ಯಾವಾಗಲೂ ಸಾಮಾನ್ಯವಾಗಿ ಬರೋದಿಲ್ಲ. ಅದು ಗಾಢವಾಗಿ, ಬಲವಾಗಿ, ಜೀವನವನ್ನೇ ಬದಲಿಸುವ ರೀತಿಯಲ್ಲಿ ಬರುತ್ತೆ. ನಿಮ್ಮನ್ನು ಮೌನವಾಗಿ ಪ್ರೀತಿಸುವ ವ್ಯಕ್ತಿಯೊಬ್ಬಳು ನಿಮ್ಮ ಜೀವನದ ಸುತ್ತಲೇ ಇದ್ದಾಳೆ. ಆಕೆ ನಿಮ್ಮ ಮುಂದೆ ತನ್ನ ಭಾವನೆಗಳನ್ನು ತೋರಿಸಿಕೊಳ್ಳೋದಿಲ್ಲ, ಆದರೆ ನಿಮ್ಮ ಬಗ್ಗೆ ಆಕೆ ತುಂಬ ಆಳವಾಗಿ ಯೋಚನೆ ಮಾಡ್ತಾ ಇರ್ತಾಳೆ. ನಿಮ್ಮ ಕಠಿಣವಾಗಿ ಕಾಣುವ ಸ್ವಭಾವದ ಹಿಂದೆ ಇರುವ ಸತ್ಯತೆಯನ್ನು, ನಿಮ್ಮ ಗಂಭೀರ ಮುಖದ ಹಿಂದೆ ಇರುವ ನಾಜೂಕಾದ ಮನಸ್ಸನ್ನು ಆಕೆ ಗುರುತಿಸಿದ್ದಾಳೆ. ಎಲ್ಲರೂ ನಿಮ್ಮನ್ನು ಸ್ಟ್ರಾಂಗ್ ಅಂತ ನೋಡುವಾಗ ಆಕೆ ಮಾತ್ರ ಇವನಿಗೂ ಕೂಡ ನೋವಾಗುತ್ತೆ ಅಂತ ಅರ್ಥ ಮಾಡಿಕೊಂಡಿದ್ದಾಳೆ. ವೃಶ್ಚಿಕ ರಾಶಿಯವರ ವಿಶೇಷ ಗುಣವೇ ಆಳ. ನೀವು ಯಾರನ್ನಾದರೂ ಇಷ್ಟಪಟ್ಟರೆ ಸಂಪೂರ್ಣವಾಗಿ ಇಷ್ಟಪಡ್ತೀರಾ. ಅರ್ಧ ಪ್ರೀತಿ, ನಟನೆ, ಮೇಲ್ಮೈ ಸಂಬಂಧ ಇವೆಲ್ಲವೂ ಕೂಡ ನಿಮ್ಮ ಸ್ವಭಾವಕ್ಕೆ ವಿರುದ್ಧವಾದದ್ದು. ಅದಕ್ಕೆ ನಿಮ್ಮ ಈ ತೀವ್ರತೆಯೇ ಕೆಲಸವನ್ನು ಭಯಪಡಿಸುತ್ತೆ, ಆದರೆ ಕೆಲವರನ್ನ ಸಂಪೂರ್ಣವಾಗಿ ನಿಮ್ಮ ಕಡೆ ಎಳೆಯುತ್ತೆ. ಆ ಸ್ತ್ರೀಯು ನಿಮ್ಮಿಂದ ಆಕರ್ಷಿತಳಾಗಿದ್ದು ನಿಮ್ಮ ದೇಹದ ರೂಪದಿಂದಲ್ಲ, ನಿಮ್ಮ ಆತ್ಮದ ಶಕ್ತಿಯಿಂದ. ಆಕೆ ನಿಮ್ಮನ್ನು ಗಮನಿಸ್ತಾ ಇರ್ತಾಳೆ. ನೀವು ಕೋಪಗೊಂಡಾಗಲೂ ನ್ಯಾಯ ಬಿಟ್ಟು ಹೋಗೋದಿಲ್ಲ ಎಂಬುದನ್ನು ಆಕೆ ನೋಡಿದ್ದಾಳೆ. ನೀವು ಒಮ್ಮೆ ನಂಬಿಕೆ ಕೊಟ್ಟರೆ ಅದನ್ನು ಯಾವ ಬೆಲೆಯನ್ನಾದರೂ ಕೊಟ್ಟು ಕಾಯ್ತೀರಿ ಎಂಬುದನ್ನು ಕೂಡ ಆಕೆ ಅರಿತಿದ್ದಾಳೆ. ನಿಮ್ಮ ಮೌನದ ಹಿಂದೆ ಇರುವ ಸಂಗ್ರಾಮಗಳನ್ನು, ನೀವು ಒಬ್ಬರೇ ಹೊತ್ತುಕೊಂಡಿರುವ ಹೊಣೆಗಾರಿಕೆಗಳನ್ನು ಆಕೆ ಮನಸ್ಸಿನೊಳಗೆ ಗೌರವಿಸುತ್ತಿದ್ದಾಳೆ. ವೃಶ್ಚಿಕ ರಾಶಿಯವರು ಪ್ರೀತಿಯಲ್ಲಿ ಬಹಳ ಅಪಾಯಕಾರಿ. ಯಾಕೆಂದರೆ ನೀವು ಒಮ್ಮೆ ಹೃದಯ ಕೊಟ್ಟಿದ್ದೆ ಆದರೆ ಹಿಂದಕ್ಕೆ ತೆಗೆದುಕೊಳ್ಳುವ ಮಾತೇ ಇಲ್ಲ. ಅದಕ್ಕೆ ಆ ಸ್ತ್ರೀ ನಿಮ್ಮ ಮುಂದೆ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಲು ಹೆದರುತ್ತಾಳೆ. ಇವನು ಒಪ್ಪಿಕೊಂಡರೆ ಜೀವನ ಪೂರ್ತಿ, ಒಪ್ಪಿಕೊಳ್ಳದಿದ್ದರೆ ಸಂಪೂರ್ಣ ಅಂತ್ಯ ಎಂಬ ಭಾವನೆ ಆಕೆಯೊಳಗೆ ಇದೆ. ನಿಮ್ಮ ಜೀವನಕ್ಕೆ ಅಡ್ಡಿಯಾಗಬಾರ್ದು, ನಿಮ್ಮ ಮನಸ್ಸಿಗೆ ನೋವು ಕೊಡಬಾರ್ದು ಎಂಬ ಕಾರಣಕ್ಕೆ ಆಕೆ ಮೌನವಾಗಿ ನಿಮ್ಮನ್ನು ಪ್ರೀತಿಸ್ತಿದ್ದಾಳೆ. ನೀವು ಯಾರನ್ನಾದರೂ ಗಮನಿಸಿದ್ರೆ ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತೀರ. ಅದೇ ರೀತಿ ಆಕೆಯು ನಿಮ್ಮನ್ನು ಗಮನಿಸ್ತಾ ಇದ್ದಾಳೆ. ನಿಮ್ಮ ಒಂದು ನೋಟ, ನಿಮ್ಮ ಧ್ವನಿಯ ಬದಲಾವಣೆ, ನಿಮ್ಮ ಮೌನದ ಕ್ಷಣ ಇವೆಲ್ಲವೂ ಕೂಡ ಆಕೆಗೆ ದೊಡ್ಡ ಅರ್ಥವನ್ನು ಕೊಡುತ್ತೆ. ನೀವು ಸಾಮಾನ್ಯವಾಗಿ ಹೇಳಿದ ಮಾತನ್ನು ಆಕೆ ಪ್ರತಿ ಕ್ಷಣ ಕೂಡ ನೆನಪಿಸಿಕೊಳ್ತಾ ಇರ್ತಾಳೆ. ನಿಧಾನವಾಗಿ ಈ ಮೌನ ಪ್ರೀತಿ ನಿಮ್ಮ ಜೀವನದಲ್ಲಿ ತಿರುವು ತರುವ ಸಾಧ್ಯತೆ ಇದೆ. ಅಚಾನಕ್ ಒಂದು ಆಳವಾದ ಸಂಭಾಷಣೆ, ಒಂದು ಸತ್ಯ ಮಾತು ಅಥವಾ ಒಂದು ಸಂಕಷ್ಟದ ಕ್ಷಣದಲ್ಲಿ ನಿಮ್ಮಿಬ್ಬರ ನಡುವೆ ಉಂಟಾಗುವ ಭಾವನಾತ್ಮಕ ಸಂಪರ್ಕ ಅದೇ ಈ ಪ್ರೀತಿಯನ್ನ ಹೊರಗೆ ತರುತ್ತೆ. ವೃಶ್ಚಿಕ ರಾಶಿಯವರಿಗೆ ಪ್ರೀತಿ ಯಾವಾಗಲೂ ಪರೀಕ್ಷೆಯ ನಂತರನೇ ಸಿಗುತ್ತೆ. ಆದರೆ ಸಿಕ್ಕ ಮೇಲೆ ಅದು ಸಾಮಾನ್ಯವಾಗಿ ಇರೋದಿಲ್ಲ, ಅದು ಜೀವಾಳವಾಗಿರುತ್ತೆ. ಕೆಲವರಿಗೆ ಈ ಸಂಬಂಧ ವಿವಾಹದ ದಾರಿಯನ್ನು ಕೂಡ ತೋರಿಸಬಹುದು. ಯಾಕೆಂದ್ರೆ ವೃಶ್ಚಿಕ ರಾಶಿಯವರು ಒಮ್ಮೆ ನಿಷ್ಠೆಯಿಂದ ಬದ್ಧರಾಗಿದ್ರೆ ಆ ಸಂಬಂಧವನ್ನ ದೇವಾಲಯದಂತೆ ಪವಿತ್ರವಾಗಿ ನೋಡ್ತಾರೆ. ಆದರೆ ಕೆಲ ಸಂದರ್ಭಗಳಲ್ಲಿ ಈಗಾಗಲೇ ಬದ್ಧತೆ ಇರುವ ಜೀವನದಲ್ಲಿ ಕೂಡ ಇಂತಹ ಆಳವಾದ ಆಕರ್ಷಣೆ ಹುಟ್ಟಬಹುದು. ಅಂಥ ಸಮಯದಲ್ಲಿ ನಿಮ್ಮ ವಿವೇಕ, ನಿಯಂತ್ರಣ ಮತ್ತು ಆತ್ಮಶಕ್ತಿ ಅತ್ಯಂತ ಮುಖ್ಯ. ನಿಮ್ಮ ಒಂದು ನಿರ್ಧಾರ ಹಲವರ ಜೀವನವನ್ನ ಬದಲಿಸಬಹುದು. ವೃಶ್ಚಿಕ ರಾಶಿಯವರು ಹೊರಗೆ ಗಟ್ಟಿಯಾಗಿದ್ರೂ ಕೂಡ ಒಳಗೆ ತುಂಬಾ ಸಂವೇದನಾಶೀಲರು. ನೀವು ನೋವನ್ನ ಸುಲಭವಾಗಿ ಮರೆತವರಲ್ಲ, ಆದರೆ ಕ್ಷಮೆ ಕೊಡು ಒಂದೇ ಕ್ಷಣಕ್ಕೆ ಕ್ಷಮಿಸ್ತೀರಾ. ಈ ಮೌನ ಪ್ರೀತಿ ನಿಮ್ಮ ಜೀವನಕ್ಕೆ ಒಂದು ಪಾಠವಾಗಿ ಬರಬಹುದು ಅಥವಾ ಒಂದು ಅದೃಷ್ಟವಾಗಿ ಬರಬಹುದು. ಅದು ನಿಮ್ಮ ಆತ್ಮವನ್ನು ಇನ್ನಷ್ಟು ಪ್ರೌಢಗೊಳಿಸಲು ಬಂದ ಅನುಭವವೂ ಕೂಡ ಆಗಿರಬಹುದು. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಪ್ರೀತಿ ಎಂದರೆ ಆಟವಲ್ಲ, ಅದು ಪರಿವರ್ತನೆ. ನಿಮ್ಮನ್ನು ಮೌನವಾಗಿ ಪ್ರೀತಿಸುವ ಆ ಸ್ತ್ರೀ ನಿಮ್ಮ ಜೀವನದಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾದ ರೂಪದಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆಗಳು ಇವೆ. ಈ ಮಾತುಗಳು ನಿಮ್ಮ ಮನಸ್ಸಿಗೆ ತಾಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ವೃಶ್ಚಿಕ ರಾಶಿಯವರು ಇರುವ ಎಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇಂತಹ ಆಳವಾದ ರಾಶಿ ರಹಸ್ಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೊಂದು ವಿಶೇಷ ವಿಡಿಯೋ ಜೊತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.